ರಾಜ್ಯದಲ್ಲಿ ಇದೀಗ ಜಾತಿ ಗಣತಿ ವಿಚಾರವಾಗಿ ಸಾಕಷ್ಟು ಜಟಾಪಟಿ ನಡೀತಾ ಇದೆ. ಅದೇ ರೀತಿಯಾಗಿ ಇವತ್ತು ಸ್ಪೆಷಲ್ ಸಚಿವ ಸಂಪುಟ ಕೂಡ ಇರುವಂಥದ್ದು. ಈ ಒಂದು ಸಚಿವ ಸಂಪುಟದಲ್ಲಿ ಯಾವ ನಿರ್ಧಾರ ಆಗುತ್ತೆ ಅನ್ನುವಂಥದ್ದು ಕೂಡ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರುವಂಥದ್ದು. ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಇದೀಗ ಮಾಜಿ DCM ಆದಂತಹ ಅಶ್ವಥ್ ನಾರಾಯಣ್ ಅವರಿದ್ದಾರೆ. ಬನ್ನಿ ಮಾತಾಡ್ಸೋಣ. ಸರ್, ಇವತ್ತು ಈ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಯಾವ ನಿರ್ಧಾರ ಆಗುತ್ತೆ ಜಾತಿ ಗಣತಿ ವಿಚಾರವಾಗಿ ಅಂತ ಸಾಕಷ್ಟು ಕುತೂಹಲ ಮೂಡ್ತಾ ಇರುವಂಥದ್ದು. ನೀವೇನು ಹೇಳ್ತೀರಾ, ಏನ್ ನಿರ್ಧಾರ ಆಗಬಹುದು ಅಂತ?
ನೋಡಿ, ಬಹಳ ಮುಖ್ಯವಾಗಿ ರಾಜ್ಯ ಸರ್ಕಾರಕ್ಕೆ ಜಾತಿ ಗಣತಿ ಮಾಡುವಂಥ ಅಧಿಕಾರ ಇಲ್ಲ. ಇವರೇನಿದ್ರು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸ್ಥಿತಿಗತಿಗಳ ಒಂದು ಸರ್ವೆ ಮಾಡುವಂಥ ಅಧಿಕಾರ ಇದೆ. ಆದರೆ ಇಲ್ಲಿ ಉದ್ದೇಶಪೂರ್ವಕವಾಗಿ ಇವತ್ತೇನು ಅವರು ನೋಡಿ ಆರ್ಥಿಕ ಪರಿಸ್ಥಿತಿ ಬಗ್ಗೆ ಮಾತಾಡಲ್ಲ, ಸಾಮಾಜಿಕ ಪರಿಸ್ಥಿತಿ ಬಗ್ಗೆ ಮಾತಾಡಲ್ಲ, ಅಥವಾ ಶೈಕ್ಷಣಿಕ ಪರಿಸ್ಥಿತಿ ಬಗ್ಗೆ ಮಾತಾಡಲ್ಲ. ಇವರೇನಿದ್ರು ಜಾತಿ ರಾಜಕೀಯ ದುರುದ್ದೇಶ, ತುಷ್ಟೀಕರಣ ಮಾಡುವಂಥದ್ದು, ಮುಸಲ್ಮಾನರನ್ನ ಓಲೈಸ್ಕೊಳ್ಳುವಂಥದ್ದು, ಈ ರೀತಿ ಎಲ್ಲ ಒಂದು ಕಡೆ ಸಮಾಜದಲ್ಲಿ ಒಡಕನ್ನು ಮೂಡಿಸುವಂಥ ಪ್ರಯತ್ನಗಳನ್ನು ಮಾಡ್ತಿದ್ದಾರೆ ಈ ಕಾಂಗ್ರೆಸ್ ಸರ್ಕಾರ. ಇವತ್ತು ಸಾವಿರಾರು ಕೋಟಿ, ಇವತ್ತು 33,000 ಕೋಟಿ ಬರೀ ಪ್ರಾಥಮಿಕ ಪ್ರೌಢ ಶಿಕ್ಷಣಕ್ಕೆ 33,000 ಕೋಟಿ ಖರ್ಚು ಮಾಡ್ತಿದ್ದಾರೆ. ಎಲ್ಲಾರು ಒಂದು ಗುಣಮಟ್ಟದ ಶಿಕ್ಷಣ ಇದೆಯಾ? ಇವತ್ತೇನಾರು ಆರೋಗ್ಯ ಸೇವೆಯನ್ನು ಕೊಡ್ತಿದ್ದಾರೆ, ಎಲ್ಲರೂ ಆರೋಗ್ಯ ಸೇವೆಯನ್ನು ಕಾಣುವಂಥದ್ದಾಗ್ತಿದೆಯಾ? ಅಥವಾ ಕುಡಿಯೋ ನೀರಿನ ಒಂದು ವ್ಯವಸ್ಥೆ ಕೊಡೋದ್ರಲ್ಲಿ ಯಾರ ಯಶಸ್ವಿಯಾಗಿದೆಯಾ? ಇವತ್ತು ಮೂಲಭೂತ ಸೌಕರ್ಯ ಕೊಡೋಕ್ಕೆ ಒಂದು 24 ಗಂಟೆ ಕರೆಂಟನ್ನು ಕೊಡುವಂಥದ್ದು, ಆರ್ಥಿಕ ವ್ಯವಸ್ಥೆ, ಉದ್ಯೋಗ ನಿರ್ಮಾಣ ಇಲ್ಲೆಲ್ಲರೂ ಇದೆಯಾ? ಬರೀ ರಾಜಕೀಯ ಪ್ರೇರಿತವಾಗಿ ಲೂಟಿ ಸರ್ಕಾರ, ಒಂದು ATM ಸರ್ಕಾರವಾಗಿದೆ. ಹಾಗಾಗಿ ಇವತ್ತು ಸಮಾಜದಲ್ಲಿ ಇವರ ಆಡಳಿತದ ವೈಫಲ್ಯತೆಗಳನ್ನು, ಆಡಳಿತ ವೈಫಲ್ಯತೆಯನ್ನು ಮುಚ್ಕೊಳ್ಳಿಕ್ಕೆ, ಭ್ರಷ್ಟಾಚಾರವನ್ನು ಮುಚ್ಕೊಳ್ಳಿಕ್ಕೆ, ಅವರ ಒಳ ಜಗಳವನ್ನು ಮುಚ್ಕೊಳ್ಳಿಕ್ಕೆ, ಅವರ ಅಧಿಕಾರದ ಹಸ್ತಾಂತರವನ್ನು ಬದಿಗೊತ್ಕೊಳ್ಳಿಕ್ಕೆ ತಮ್ಮ ಸ್ವಾರ್ಥಕ್ಕೋಸ್ಕರ ಈ ಒಂದು ರಾಜಕೀಯವನ್ನು ಮಾಡ್ತಿದ್ದಾರೆ, ಸಮಾಜ ಒಡೆಯುವಂಥದ್ದು. ಸೊ ಈ ರೀತಿ ಎಲ್ಲ ಒಂದು ಕಡೆ ಹಿಂದೂ ಸಮಾಜವನ್ನು ಹೊಡಿಬೇಕು ಅನ್ನುವಂಥದ್ದು ಇವರು ದುರುದ್ದೇಶ ಇದ್ದಾರೆ. ನೋಡೋಣ ಇವತ್ತು ಏನೆಲ್ಲ ಇವರ ಚೇಷ್ಟೆಗಳಿರ್ತದೆ ನೋಡುವ, ಇವರ ಉದ್ದೇಶಗಳು ಏನಿದೆ ನೋಡುವ, ನೋಡಿ ಅವ್ರು ಏನೆಲ್ಲ ಮಾಡ್ತಾರೆ ಮಾಡಲಿ. ತದನಂತರ ಎಲ್ಲರೂ ಪಕ್ಷದಲ್ಲಿ ಸಮಾಲೋಚನೆಯನ್ನು ಮಾಡಿ ಯಾವ ರೀತಿ ಸಮಾಜನ ಒಂದಾಗಿಡಬೇಕು, ಸಮಾಜಕ್ಕೆ ನ್ಯಾಯ ಸಿಗೋ ರೀತಿ ಮಾಡಬೇಕು, ಸರ್ವರಿಗೂ ಸಮಪಾಲು ಅನ್ನುವಂಥದ್ದು ಆಗಬೇಕಾಗಿದೆ. ಆ ಸಮಪಾಲನ್ನು ಕೊಡಲಿಕ್ಕೆ ಏನು ವ್ಯವಸ್ಥೆಗಳಲ್ಲಿ ಮಾಡಬೇಕು ಅದನ್ನೆಲ್ಲ ಪ್ರಕ್ರಿಯೆಗಳನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಸದುದ್ದೇಶ ಇಟ್ಕೊಂಡು ಮಾಡಿರುವಂಥದ್ದು. ದೇಶ ಮೊದಲು, ಸಮಾಜ ಮೊದಲು ಅನ್ನುವಂಥ ಉದ್ದೇಶ ಇಟ್ಕೊಂಡು ನಾವು ಮಾಡುವಂಥ ಕೆಲಸ ಆಗುತ್ತೆ.
ಸರ್, ಈ ಒಂದು ವರದಿಯನ್ನ ಒಕ್ಕಲಿಗ ಹಾಗೂ ಲಿಂಗಾಯತ ಸಮುದಾಯಗಳು ಸಾಕಷ್ಟು ವಿರೋಧ ಮಾಡ್ತಾ ಇದೆ. ಆದ್ರೆ ಹಿಂದುಳಿದ ವರ್ಗದವರು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಸಭೆಗಳ ಮೇಲೆ ಸಭೆಗಳನ್ನ ಮಾಡಿ ಈ ಮೂರು ಸಮುದಾಯದವರು ಕೂಡ ಇದೀಗ ಹಿಂದುಳಿದ ವರ್ಗದವರು ಈ ಒಂದು ವರದಿ ಜಾರಿ ಆಗ್ಲೇಬೇಕು ಅಂತ ಕೂಡ ಆಗ್ರಹ ಮಾಡ್ತಾ ಇದ್ದಾರೆ. ನೀವು ಕೂಡ ಪ್ರಮುಖ ಒಕ್ಕಲಿಗ ನಾಯಕರು, ಸೊ ಹೀಗಾಗಿ ನೀವೇನ್ ಹೇಳ್ತೀರಾ ಈ ಒಂದು ವರದಿ ಬಗ್ಗೆ ಅಂತ?
ನೋಡಿ, ಇಲ್ಲಿ ಮುಖ್ಯವಾಗಿ ಜಾತಿ ಅನ್ನೋದಕ್ಕಿಂತ ಇಲ್ಲಿ ಏನಾಗಿದೆ, ಜಾತಿ ಗಣತಿ ಮಾಡಲಿಕ್ಕೆ ಇವ್ರಿಗೆ ಅವಕಾಶ ಇಲ್ಲ.
ಆದರೂ ಮಾಡಿದ್ದಾರೆ. ಇಲ್ಲಿ ಕ್ಯಾಟಗರೈಸೇಷನ್ ಯಾವುದು ಒಂದು ಯಾವುದೋ ಒಂದು ಒಕ್ಕಲಿಗ ಜನಾಂಗ ಇದೆ, ಅಲ್ಲಿರೋಂಥವ್ರನ್ನ ಬೇರೆ ಬೇರೆ ವರ್ಗದಲ್ಲಿ ಜೋಡಿಸುವಂಥದ್ದು, ಇದೆಲ್ಲ ಚೇಷ್ಟೆ ಕೆಲಸ ಅಲ್ವಾ? ಇವತ್ತೇನು ಯಾರಿಗೆ ನ್ಯಾಯ ಸಿಕ್ಕಿಲ್ಲ, ನ್ಯಾಯ ಸಿಗುವಂಥದ್ದು ಮಾಡಬೇಕಿತ್ತು. ಇವತ್ತು ಒಳ ಮೀಸಲಾತಿ ಇದೇ ಜಾತಿ ಗಣತಿ ಆಧಾರಿತವಾಗಿ ಪರಿಶಿಷ್ಟ ಜಾತಿನಲ್ಲಿ ಯಾಕೆ ಅವರು ಮೀಸಲಾತಿ ಕೊಡಲಿಲ್ಲ? ಯಾಕೆ? ಅಲ್ಲೇನಾಗಿತ್ತು ಅವ್ರಿಗೆ? ಈಗ ಜಾತಿ ಗಣತಿ ಸರಿ ಇದೆ ಅಂತ ಇವ್ರು ಹೇಳ್ಕೊತಿದಾರಲ್ವಾ? ಈಗ ಇವರೇ ಈ ಜಾತಿ ಗಣತಿನ ಪುನರ್ ಜಾತಿ ಗಣತಿ ಆಗಬೇಕು ಪರಿಶಿಷ್ಟ ಜಾತಿಲಿ ಅಂತ ಹೇಳಿದ್ರಲ್ಲ, ಯಾಕೆ ಯಾಕೆ ಹೇಳಿದ್ರು? ಇವತ್ತು ಒಳ ಮೀಸಲಾತಿಯನ್ನು ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಪರಿಶಿಷ್ಟ ಜಾತಿಯಲ್ಲಿ ಮಾಡಿದ್ದು. ಯಾಕೆ ಇದೇ ಜಾತಿ ಗಣತಿನ ಯಾಕೆ ಆಧಾರವಾಗಿ ತೊಡಲಿಲ್ಲ? ಯಾರಲ್ಲೇನೋ ದೋಷ ಆಯ್ತಾ? ಇವ್ರು ಒಪ್ಕೋತಾ ಇರ್ತಾನೆ ಯಾರಲ್ಲಿ ದೋಷ ಇದೆ ಅಂತ. ಈ ದೋಷ ಅಂತ ಇರೋ ಅಂತ ಹೇಳೋರು ಇದನ್ನು ಯಾಕೆ ಒಪ್ಕೊಂಡು ಇದರಲ್ಲಿ ಯಾಕೆ ಈ ರಾಜಕೀಯ ಪ್ರೇರಿತವಾಗಿ ಮಾಡ್ತಿರುವಂಥ ಚೇಷ್ಟೆ? ಇವತ್ತೆಲ್ಲರೂ ಮಾತಾಡಿರೋದೇನು, ಗಣತಿ ಸರಿಯಾಗಿಲ್ಲ ಮತ್ತು ಕೆಟಗರೈಸೇಷನ್ ಆಗಿಲ್ಲ. ವೀರಶೈವರನ್ನಲ್ಲಿ ಸಂಬಂಧಪಟ್ಟ ಜಾತಿಗಳನ್ನ ತಗೊಂಡು ಬೇರೆ ಬೇರೆ ಕಡೆ ಸೇರಿಸುವಂಥದ್ದು, ಅವರಿಗೆಲ್ಲ ಒಂದು ಕಡೆ ಕಮ್ಮಿ ಸಂಖ್ಯೆ ತೋರಿಸುವಂಥದ್ದು, ಇದೆಲ್ಲ ಯಾಕೆ ಬೇಕು ಇವರಿಗೆ? ಇವ್ರಿಗೇನು ಬೇಕಾಗಿರೋದು ಮುಖ್ಯ ಉದ್ದೇಶ ಒಂದು ಸರ್ಕಾರವಾಗಿರೋದಕ್ಕೆ ನ್ಯಾಯ ಕೊಡಬೇಕು. ಯಾರ್ಯಾರು ಯಾವ್ಯಾವ ವರ್ಗಕ್ಕೆ ಸೇರಿದ್ದಾರೆ ಆ ವರ್ಗದಲ್ಲಿ ಅಂಥ ಭಾಳ ಉದ್ದೇಶಗಳಿದ್ದರೆ ಅದಕ್ಕೆ ಸರಿಯಾಗಿ ಸಂಖ್ಯೆಗಳನ್ನ ಹಾಕಿ ಮಾಡಲಿ. ಮತ್ತು ಎಲ್ಲ ಈ ಮಾಡುವಂಥ ಉದ್ದೇಶಗಳು ಸದುದ್ದೇಶದಿಂದ ಇರಬೇಕು. ಒಂದು ಜನರ ಬಗ್ಗೆ ಕಾಳಜಿ ಇಟ್ಕೊಂಡು ಮಾಡಬೇಕು. ಈ ಯಾವ ಕಾಳಜಿನೂ ಇಟ್ಕೊಳ್ದೇನೆ, ಸದುದ್ದೇಶ ಇಲ್ದೇ ಸಮಾಜನ, ಹಿಂದೂ ಸಮಾಜ, ಇವ್ರಿಗೇನು ಅಂದರೆ ಹಿಂದೂ ಸಮಾಜ ಒಗ್ಗಟ್ಟಾಗಿದೆ, ಇದನ್ನು ಒಡಿಬೇಕು. ಹಾಗೆ ಇವತ್ತು ಜನ ಬೇಸರ ಆಗಿದ್ದಾರೆ. ಮುಸ್ಲಿಂ ತುಷ್ಟೀಕರಣ ಏನು ಮಾಡೋಕ್ಕೆ ಕೊಟ್ಟಿದ್ದಾರಲ್ಲ, ಅಂಕಿಅಂಶಗಳನ್ನ ತೋರಿಸೋದು, ಮುಸ್ಲಿಮನ್ರಲ್ಲಿ ಯಾಕೆ ಆ ಜಾತಿಗಳನ್ನ ತೋರಿಸಿಲ್ಲ? ಬರೀ ಮುಸಲ್ಮಾನರಂತ ಯಾಕೆ ತೋರಿಸ್ಬೇಕದು? ಅವರಲ್ಲಿ ಜಾತಿ ಗಣತಿ ಮಾಡ್ಬೋದಿತ್ತಲ್ಲ, ಉಪಜಾತಿಗಳು ಇಲ್ವ ಅಲ್ಲಿ? ಎಷ್ಟು ಜಾತಿ ಉಪಜಾತಿಗಳಿದ್ದಾವೆ, ಅದನ್ನ ಯಾಕೆ ಮಾಡಲಿಲ್ಲ? ಅವ್ರ ಸ್ಥಿತಿಗತಿಗಳು ಇದೇನು ಮುಖ್ಯವಾಗಿ ಮಾಡ್ತಿರೋಂಥ ಈ ಜಾತಿ ಗಣತಿನ ಸರ್ವೆನ? ಸ್ಥಿತಿಗತಿಗಳನ್ನು ನೋಡೋಕ್ಕೋಸ್ಕರ ಮಾಡಿರೋದು, ಜಾತಿ ಗಣತಿಗೆಲ್ಲ ಇರೋದು ಇದು. ಸ್ಥಿತಿಗತಿಗಳು ಮುಸಲ್ಮಾನರಲ್ಲಿ ಉಪಜಾತಿಗಳ ಪರಿಸ್ಥಿತಿಗಳನ್ನು ಬಿಂಬಿಸ್ಬೋದಲ್ಲ ಅವರು, ಯಾಕೆ ಇದನ್ನು ಮಾಡಿಲ್ಲ? ಸೊ ಇದನ್ನೆಲ್ಲ ಮಾಡದೇನೆ ಇದೇ ಬರೀ ರಾಜಕೀಯ ಪ್ರೇರಿತವಾಗಿರುವಂಥದ್ದು ಸಮಗ್ರವಾಗಿ ಇದನ್ನೆಲ್ಲ ಮಾಡಿ ಮುಖ್ಯವಾಗಿ ಶೈಕ್ಷಣಿಕವಾಗಿ, ಒಂದು ಸಾಮಾಜಿಕವಾಗಿ, ಆರ್ಥಿಕವಾಗಿ ಸರ್ಕಾರದ ಕಾನೂನು, ಸರ್ಕಾರದ ಕೆಲಸದಿಂದ, ಕಾರ್ಯವೈಖರಿಯಿಂದ ಆಗಿರುವಂಥ ಅನ್ಯಾಯವನ್ನು ಇದನ್ನು ಹೇಗೆ ಸರಿಪಡಿಸ್ಕೋಬೇಕು, ಫಸ್ಟ್ ಇದ್ರ ಬಗ್ಗೆ ಮಾತಾಡುವಂಥದ್ದಾಗಲಿ.
ಸರ್, ಈ ಒಂದು ವರದಿ ವಿಚಾರವಾಗಿ ಸ್ವತಃ ಕಾಂಗ್ರೆಸ್ ಪಕ್ಷದಲ್ಲೇ ಸಚಿವರುಗಳ ಮಧ್ಯೆ ಕಿಚ್ಚು ಅಂಟ್ಕೊಂಡಿರುವಂಥದ್ದು. ಸೊ ಹೀಗಾಗಿ ಎಲ್ಲ ಒಂದ್ ಕಡೆ ಕಾಂಗ್ರೆಸ್ ಪಕ್ಷದಲ್ಲೇ ಒಂದು ವರದಿ ವಿಚಾರವಾಗಿ ಸಾಕಷ್ಟು ಅಂದ್ರೆ ವಿರೋಧ ಕೂಡ ವ್ಯಕ್ತವಾಗ್ತಾ ಇರುವಂಥದ್ದು. ಇದರ ಮಧ್ಯೆಯೂ ಕೂಡ ಇವತ್ತು ಜಾರಿ ಮಾಡ್ತಾರಾ ಅಂತ?
ಖಂಡಿತ ಖಂಡಿತ.
ಇವರು ನೋಡಿ ಆ ರೀತಿ ಇದ್ದರೆ ಇಷ್ಟು ಭ್ರಷ್ಟಾಚಾರ ಆಗ್ತಿದೆ, ಇಷ್ಟು ಕೆಟ್ಟ ಆಡಳಿತ ಮಾಡ್ತಿದ್ದಾರೆ. ಕೆಟ್ಟ ಆಡಳಿತ ಅಂದರೆ ಯಾವ್ದಾದ್ರು ಒಂದು ಬಾಣ್ತಿಯರ ಸಾವಾಗ್ತಿದೆ, ಅದ್ರ ಬಗ್ಗೆ ಏನಾದ್ರು ಕಾಳಜಿ ವಹಿಸಿದ್ದಾರೆ? ಕಣ್ಣು ಮುಂದೆ ನೂರಾರು ಜನ, ನೂರಾರು ಸಾವಿರಾರು ಜನ ಬಾಣ್ತಿಯರು ಸಾಯ್ತಿದ್ದಾರೆ. ಬಡವರಿಗೆ ಆರೋಗ್ಯ ಸೇವೆ ಇಲ್ಲ, ಬಡವರ ಮಕ್ಕಳಿಗೆ ಗುಣಮಟ್ಟದ ಸಮ ಬಾಳು ಸಮ ಪಾಲು ಎಲ್ಲಿದೆ ಇವರು? ಸಮ ಬಾಳು ಸಮ ಪಾಲು ಎಲ್ಲರ ಮಾತು ಕೇಳೋಂಥದ್ದಾಗ್ತಿದೆಯಾ? ಎಲ್ಲರ ಕಾರ್ಯರೂಪಕ್ಕೆ ತರುವಂಥದ್ದಾಗಿದೆಯಾ? ಇವತ್ತೇನು ಬರೀ ರಾಜಕೀಯ ಪ್ರೇರಿತವಾಗಿ ದುರುದ್ದೇಶದಿಂದ ಮಾಡ್ತಿದ್ದಾರೆ. ಇವತ್ತು ಅವರಲ್ಲಿ ಒಳ ಜಗಳ, ಕಿಚ್ಚು ಏನೆಲ್ಲ ಇರ್ಬೋದು, ಅವರಲ್ಲಿ ಕುರ್ಚಿಗಾಗಿ ಹೋರಾಟ ನಡೀತಿದೆ, ಕುರ್ಚಿಗಾಗಿ ಗುದ್ದಾಟ ನಡೀತಿರೋದು. ಹಸ್ತಾಂತರ, ನಾನು ಮಿನಿಸ್ಟ್ರ, ನಾನು ಉಪಮುಖ್ಯಮಂತ್ರಿ, ನಾನು ಮುಖ್ಯಮಂತ್ರಿನ, ನಾನು KPCC ಪ್ರೆಸಿಡೆಂಟ, ಈ ರೀತಿ ನಾನು ಚೇರ್ಮ್ಯಾನ, ಈ ಅಧಿಕಾರಕ್ಕಾಗಿ ಜಗಳ. ಅದನ್ನು ಎಲ್ಲ ಒಂದು ಕಡೆ ಗಮನವನ್ನು ಬದಲಾಯಿಸಲಿಕ್ಕೋಸ್ಕರ ಗಮನವನ್ನು ಎಲ್ಲ ಕಡೆ ಗಮನ ಹರಿಸೋ ರೀತಿಯಲ್ಲಿ ನಡಿಬೇಕು. ಭ್ರಷ್ಟಾಚಾರದ ಬಗ್ಗೆ ಚರ್ಚೆ ಆಗಬಾರ್ದು, ಬೆಲೆ ಏರಿಕೆ ಬಗ್ಗೆ ಚರ್ಚೆ ಆಗಬಾರ್ದು, ಇವ್ಯಾವು ಪ್ರಸ್ತುತವಾಗಿರುವಂಥ ವಿಚಾರಗಳನ್ನು ಚರ್ಚೆ ಆಗಬಾರ್ದು ಅನ್ನೋದಕ್ಕೆ ರಾಜಕೀಯ ದುರುದ್ದೇಶದಿಂದ ಇವತ್ತು ಮುಸಲ್ಮಾನರನ್ನು ಓಲೈಸ್ಕೊಳ್ಳೋಕ್ಕೆ ಮತ್ತು ಅವರ ಎಲ್ಲ ಒಳಕುಗಳನ್ನ, ಒಳಕು ತಪ್ಪು ಎಲ್ಲವನ್ನು ಮುಚ್ಚಾಕೊಳ್ಳೋಕ್ಕೆ ಮಾಡ್ತಿರುವಂಥ ಪ್ರಯತ್ನ.
ಸರ್, ಅದೇ ರೀತಿಯಾಗಿ ಮುಸಲ್ಮಾನರಿಗೆ ಗುತ್ತಿಗೆಯಲ್ಲಿ ಏನು 4% ಮೀಸಲಾತಿ ವಿಚಾರವಾಗಿ ಇದೀಗ ರಾಜ್ಯಪಾಲರು ರಾಷ್ಟ್ರಪತಿಗಳಿಗೆ ಆ ಒಂದು ಮಸೂದೆಯನ್ನು ರವಾನಿಸಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್? ನೀವು ಕೂಡ ಬಿಜೆಪಿ ನಿಯೋಗ ಹೋಗಿ ದೂರನ್ನ ಕೊಟ್ಟಿತ್ತು, ಯಾವುದೇ ಕಾರಣಕ್ಕೂ ಇದು ಆಗಬಾರ್ದು ಅನ್ನುವಂಥದ್ದು ಅಂತ.
ಮುಖ್ಯವಾಗಿ ಎಲ್ಲರಿಗೂ ಗೊತ್ತಿರೋ ವಿಚಾರನೇ, ಏನೊಂದು ಸಂವಿಧಾನದಲ್ಲಿ ಧರ್ಮ ಆಧಾರಿತವಾಗಿ ಮೀಸಲಾತಿಯನ್ನು ಕೊಡಲಿಕ್ಕಾಗಲ್ಲ. ಸೊ ಇದು ಧರ್ಮ ಆಧಾರಿತವಾಗಿ ಮೀಸಲಾತಿಯನ್ನು ಕೂಡ ಕೊಟ್ಟಿರೋದು. ಹಾಗಾಗಿ ಕಾನೂನಾತ್ಮಕವಾಗಿ ಇದೆಲ್ಲೂ ಅದಕ್ಕೆ ಊರ್ಜಿತ ಆಗಲ್ಲ ಅನ್ನೋದು ಭಾಳ ಸ್ಪಷ್ಟವಾಗಿ ಗೊತ್ತಿರೋದು. ಹಾಗಾಗಿ ಕಾನೂನಾತ್ಮಕ ಪ್ರಕ್ರಿಯೆ ನಡೆದಿದೆ.
ಸರ್, ಅದೇ ರೀತಿಯಾಗಿ ಈ ಒಂದು ಜಾತಿ ಗಣತಿ ವಿಚಾರ ಏನಾದರೂ ಇವತ್ತು ಜಾರಿ ಆದರೆ ಬಿಜೆಪಿ ನಡೆ ಏನು ಮುಂದಿನ ದಿನಗಳಲ್ಲಿ? ಯಾಕಂದ್ರೆ ಹಿಂದುಳಿದ ವರ್ಗದವ್ರನ್ನೂ ಕೂಡ ಬಿಜೆಪಿ ಎದುರಾಕೊಳ್ಳೋದಕ್ಕಾಗಲ್ಲ. ಸೊ ಹೀಗಾಗಿ
ನಾವು ಹಿಂದುಳಿದವರ ಪರವಾಗಿರುವಂಥ ಪಕ್ಷ, ಎಲ್ಲ ಕನ್ನಡಿಗರ ಪರವಾಗಿ, ಹಿಂದೂ ಸಮಾಜದ ಪರವಾಗಿ ಮತ್ತು ಮುಸಲ್ಮಾನರಿಗೂ ನಾವೇನು ದ್ವೇಷಿಸೋ ಪ್ರಶ್ನೆ ಇಲ್ಲ. ತುಷ್ಟೀಕರಣ ರಾಜಕಾರಣದ ವಿಚಾರ ಬಗ್ಗೆ ವಿರುದ್ಧವಾಗಿರೋದು. ಹಾಗಾಗಿ ಇದನ್ನೆಲ್ಲ ಸಮಗ್ರವಾಗಿ ಇವರ ನಾಟಕವನ್ನು, ಈ ಕಾಂಗ್ರೆಸ್ ಸರ್ಕಾರದ ನಾಟಕವನ್ನು ಬಯಲಿಗೆಳೆಯುವಂಥ ಕೆಲಸ ಮಾಡ್ತೀವಿ. ಯಾಕಂದರೆ ಇವರೇನು ಕೆಟ್ಟ ಉದ್ದೇಶದಿಂದ, ದುರುದ್ದೇಶದಿಂದ ಏನು ಮಾಡ್ತಿದ್ದಾರೆ, ಈ ದುರುದ್ದೇಶವನ್ನು ಸಂಪೂರ್ಣವಾಗಿ ಬಯಲಿಗೆಳೆಯುವಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಕೊನೆಯ ಪ್ರಶ್ನೆ, ಇವತ್ತು ಕಾಂಗ್ರೆಸ್ನವರು ಕೇಂದ್ರ ಸರ್ಕಾರದ ವಿರುದ್ಧ ಹರಿಹಾಯ್ತಿದ್ದಾರೆ. ಅಂದರೆ ಬೆಲೆ ಏರಿಕೆ ವಿಚಾರವಾಗಿ ಏನು ನೀವು ಜನಾಕ್ರೋಶ ಮಾಡಿದ್ರು, ಇದರ ಪರವಾಗಿ ಇದೀಗ ಇವರು ಕೂಡ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಏನು ಹೇಳ್ತೀರಾ?
ಮುಖ್ಯವಾಗಿ ಏನೊಂದು ಕಾಂಗ್ರೆಸ್ನವರು ಬೆಲೆ ಏರಿಕೆಯನ್ನು ಗಗನಕ್ಕೇರಿಸಿದ್ದಾರೆ, ಆಕಾಶದ ಎತ್ತರಕ್ಕೆ ಏರಿಸಿದ್ದಾರೆ. ಇವರು ಬೆಲೆ ಏರಿಕೆಯನ್ನು ಏರಿಸ್ಬಿಟ್ಟು ಯಾರ ವಿರುದ್ಧವಾಗಿ ಮಾಡ್ತಿದ್ದಾರೆ? ಇದೇ ಕೇಂದ್ರ ಸರ್ಕಾರ ಗ್ಯಾಸಿನ ಬೆಲೆಯನ್ನು 300 ರೂಪಾಯಿ ಇಳಿಸಿದ್ದಾರೆ, ಈಗ 50 ರೂಪಾಯಿ ಜಾಸ್ತಿ ಆಗಿದೆ. ಅಷ್ಟು ಬಿಟ್ಟರೆ ಇನ್ನೇನು ಏರಿಕೆ ಆಗಿದೆ? ಇನ್ಯಾವ ಏರಿಕೆನೇ ಆಗಿಲ್ಲ. ಇನ್ನೇನಾದ್ರು ಏರಿಕೆ ಆಗಿದ್ರೆ ಎಲ್ಲ ಏರಿಕೆಗಳು ಪೆಟ್ರೋಲು, ಡೀಸೆಲ್ಲು 5 ರೂಪಾಯಿ ಡೀಸೆಲ್ ಬೆಲೆ ಏರಿಸಿರೋದು, 3 ರೂಪಾಯಿ ಪೆಟ್ರೋಲ್ ಬೆಲೆ. ಇವತ್ತು ಎಲ್ಲ ಲಾರಿ ಮಾಲೀಕರು ಇವತ್ತೆಲ್ಲ ಸ್ಟ್ರೈಕಲ್ಲಿರುವಂಥದ್ದು, ನಿನ್ನೆ ಮೊನ್ನೆಯಿಂದ ಸ್ಟ್ರೈಕಲ್ಲಿರೋದು ಯಾಕೆ? ಇವ್ರು ಏರಿಸಿರುವಂಥ ಡೀಸೆಲ್ ಬೆಲೆಯಿಂದಾಗಿ. ಮತ್ತು ಎಲ್ಲ ಇವತ್ತು ಎಕ್ಸೈಸ್ ಏರಿಕೆ ಆಗಲಿ, ಅಥವಾ ಸ್ಟ್ಯಾಂಪ್ ಡ್ಯೂಟಿ ಏರಿಕೆ ಆಗಿರಲಿ, ಅಥವಾ ನಮ್ಮ ಈ ಕರೆಂಟಿನ ಬಿಲ್ಲು 100%ಗಿಂತ ಹೆಚ್ಚು ಕರೆಂಟಿನ ಬಿಲ್ ಏರಿಕೆ ಆಗ್ತಿರೋದು, ಅಥವಾ ಎಲ್ಲ ಅಷ್ಟೇ ಈ ಬೇರೆ ಬೇರೆ ಎಲ್ಲ ರೀತಿಯಾದಂಥ ವಾಹನದ ರಿಜಿಸ್ಟ್ರೇಷನು, ಪ್ರಾಪರ್ಟಿ ಟ್ಯಾಕ್ಸು, ಈ ರೀತಿ ಕುಡಿಯೋ ನೀರಿನ ಎಲ್ಲ ಏರಿಕೆ, ಬಸ್ ದರವನ್ನು, ಮೆಟ್ರೋ ದರವನ್ನು ಎಲ್ಲ ಏರಿಕೆ ಮಾಡಿರೋರು. ಇವ್ರಿಗೆ ಯಾವ ಮುಖ ಇದೆ? ಯಾವ ಮುಖ ಇಟ್ಕೊಂಡು ಮಾಡ್ತಿದ್ದಾರೆ? ಇವರೆಲ್ಲ ಬರೀ ನಾಟಗಾರರು. 50 ರೂಪಾಯಿ LPG 300 ರೂಪಾಯಿ ಇಳಿಸಿ 50 ರೂಪಾಯಿ ಜಾಸ್ತಿ ಮಾಡಿರೋದನ್ನ ಪ್ರತಿಭಟಿಸೋಕ್ಕೆ ಇವ್ರಿಗೆ ಯಾವ ನೈತಿಕತೆ ಇದೆ? ಇವ್ರು ಏನಾದ್ರು ಪ್ರತಿಭಟಿಸ್ಬೇಕಾಗಿದ್ರೆ ಇವರ ಕೆಟ್ಟ ಭ್ರಷ್ಟ ಬೆಲೆ ಏರಿಕೆ ಸರ್ಕಾರದ ವಿರುದ್ಧ, ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಮಾಡಿ ಅಂತ ನಾನು ಕೇಳ್ಕೊತೀನಿ.
ಸರ್, ಇನ್ನು ನಿನ್ನೆ ಕಲಬುರಗಿಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿರುವಂಥದ್ದು, ಮೋದಿ ಹಾಗೆ ಅಮಿತ್ ಶಾ ಅವರು karnataka ಸರ್ಕಾರವನ್ನು ಬೀಳ್ಸೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ, ನಾವೆಲ್ಲರೂ ಒಗ್ಗಟ್ಟಾಗಿರೋಣ ಅನ್ನುವಂತಹ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಅಂದರೆ ಅವ್ರು ಹೇಳ್ಕೊತಾರಲ್ಲ, ಒಗ್ಗಟ್ಟಿಲ್ಲ ಇಲ್ಲಿ ಕುರ್ಚಿಗಾಗಿ ಗುದ್ದಾಟ ಅಂತ. ಯಾಕೆಂದರೆ ಯಾವಾಗಲೂ ಅವರೇ ಬಹಿರಂಗವಾಗಿ ಹೇಳ್ತಾ ಇರ್ತಾರೆ, ಗುದ್ದಾಡ್ತಿರ್ಬಿಡ್ರಪ್ಪ, ಜಗಳ ಆಡ್ತಿರ್ಬಿಡ್ರಪ್ಪ, ಕಾಲು ಕುರ್ಚಿನ ಒಬ್ಬೊಬ್ಬರು ಒಂದೊಂದು ಕುರ್ಚಿ ಕಾಲನ್ನ ಕಿತ್ಕೊಂಡು ಕಿತ್ಕೊಂಡು ಓಡ್ತಾ ಇದ್ದೀರಾ, ಈ ರೀತಿ ಗುದ್ದಾಡೋದು ಬೇಡ ಅಂತ. ಎಷ್ಟು ಗುಂಪಿದೆ ಅಂತ ಗೊತ್ತಿದೆ, ಅಲ್ಲಿ ನೂರಾರು ಗುಂಪು ಗುದ್ದಾಡ್ತಿದ್ದಾರೆ ಅಧಿಕಾರಕ್ಕಾಗಿ. ಹಾಗಾಗಿ ಇವ್ರಿಗೇನೋ ಒಂದು ತೆಗಳಬೇಕಿತ್ತು, ಅದಕ್ಕೆ ಅಮಿತ್ ಶಾ ಅವ್ರ ಹೆಸರು ತೆಗೆದುಕೊಳ್ಳುವಂಥದ್ದು ಮಾಡೋದು, ಇವ್ರು ಉಳಿಸ್ಕೊಂಡು ನಡ್ಕೊಂಡು ಹೋಗುವಂಥದ್ದಿದೆ. ಇವ್ರಿಗೆ ಯಾರು ನಾವು ಬೀಳಿಸೋ ಪ್ರಶ್ನೆ, ನಾವೇ ಯಾಕೆ ಹೋಗ್ಬೇಕು ಇವ್ರನ್ನ ಬೀಳ್ಸ್ಕೊಳಕ್ಕೆ? ನಮ್ಮ ಹತ್ರ 64 ಜನ ಇದ್ದೀವಿ, ನಾವೆಲ್ಲಿಂದ ಇವ್ರನ್ನ ಬೀಳ್ಸೋದಂತೆ? ಏನು ಬೀಳ್ಸೋದಂದ್ರೆ ಏನು ಕಡಲೆಪುರಿನ? ಇವರು ಇರೋದು MLAಗಳು, ಇವ್ರ ಶಾಸಕರು, ಇವ್ರು ಮಾಡ್ಕೋಬೇಕಾಗಿರೋದು. ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಇವರ ವೈಫಲ್ಯತೆಗಳನ್ನು ಮುಚ್ಚಾಕೊಳ್ಳೋಕ್ಕೆ, ಇವರ ದೋಷಗಳನ್ನು ಮುಚ್ಚಾಕೊಳ್ಳೋಕ್ಕೆ, ಇವರ ಕೆಟ್ಟ ಆಡಳಿತ, ಜನ ವಿರೋಧಿ ಸರ್ಕಾರ, ಹಾಗಾಗಿ ಎಲ್ಲ ಸಮಾಜ ಒಡೆಯೋ ಕೆಲಸ, ಜಾತಿ ಆಧಾರಿತವಾಗಿ ಒಡೆಯುವಂಥ ಕೆಲಸ. ಸೊ ಎಲ್ಲ ಒಂದು ಕಡೆ ಹಿಂದೂ ಸಮಾಜವನ್ನು ಒಡಿಬೇಕು, ಭ್ರಷ್ಟಾಚಾರ ಮಾಡ್ಕೋಬೇಕು, ಅಧಿಕಾರ ದುರ್ಬಳಕೆ ಮಾಡ್ಕೋಬೇಕು, ದೇಶದಲ್ಲಿ ಶಾಂತಿ ಇರಬಾರ್ದು, ದೇಶದಲ್ಲಿ ಗೊಂದಲ ನಿರ್ಮಾಣ ಮಾಡಬೇಕು, ರೈತ ವಿರೋಧಿ, ರೈತರನ್ನ ಈ ರೀತಿ ಎಲ್ಲ ಇವರು ಇರೋದೇ ರೈತರ ವಿರೋಧಿ. ಮತ್ತು ಎಲ್ಲ ಕಡೆ ಎತ್ಕಟ್ಟಿ ಹೆಂಗಾರ ಒಂದು ಕಡೆ ಅಶಾಂತಿ ಇರಬೇಕು ಅನ್ನುವಂಥದ್ದು ಕಾಂಗ್ರೆಸ್ ಸದುದ್ದೇಶ. ಅವ್ರಿಗೆ ಯಾವತ್ತೂ ಒಳ್ಳೆ ಉದ್ದೇಶ ಇಲ್ಲ, ಬರೀ ಇಂಥ ಕೆಟ್ಟ ಉದ್ದೇಶ ಇಟ್ಕೊಂಡು ಹೇಗಾರು ಮಾಡಿ ಅಧಿಕಾರ ಪಡಿಬೇಕು ಅನ್ನುವಂಥದ್ದು, ಹೆಂಗಾರ ಚೇಷ್ಟೆ ಮಾಡಬೇಕು, ಎಲ್ಲರೂ ಬೆಂಕಿ ಹಚ್ಚಬೇಕು, ಕಿಡಿ ಹಚ್ಚಬೇಕು ಅನ್ನುವಂಥದ್ದೇ ಕಾಂಗ್ರೆಸ್ಸಿನ ಪ್ರಯತ್ನ.
ಇದಿಷ್ಟು ಮಾಜಿ DCM ಆದಂತಹ ಅಶ್ವಥ್ ನಾರಾಯಣ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ವೆಂಕಟೇಶ್ ಜೊತೆ Kavana Shivanna, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.